ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲಿ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಸ್ತು ಜಾಸ್ತಿ ಆದಾಗ, ತಲೆನೋವು ಕಾಣಿಸ್ಕೊಂಡಾಗ ನಾವು ಕಾಫಿ ಕುಡಿಯೋದು ಸಹಜ. ಆದ್ರೆ ಇದೇ ಕಾಫಿಯಿಂದ ಫೇಸ್ ಪ್ಯಾಕ್ ಕೂಡ ಮಾಡಬಹುದು. ಮುಖದ ಮೇಲಿನ ಕಲೆ ನಿವಾರಣೆ ಮಾಡಲು, ಫ್ರೆಶ್ ಫೇಸ್ ನಿಮ್ಮದಾಗಲು ಕಾಫಿ ಫೇಸ್ ಪ್ಯಾಕ್ ಒಂದು ಉತ್ತಮ ವಿಧಾನ. ಈ ಫೇಸ್ ಪ್ಯಾಕ್ ತಯಾರಿಸೋದು ಹೇಗೆ, ಬನ್ನಿ ನೋಡ್ಕೊಂಡ್ ಬರೋಣ.
ಕಲೆ ರಹಿತ ಸುಂದರ ಮುಖಕ್ಕೆ ಕಾಫಿ ಮೊಸರಿನ ಟ್ರೀಟ್ಮೆಂಟ್. ಬೇಕಾಗುವ ಸಾಮಗ್ರಿಗಳು: ಕಾಫಿ ಪುಡಿ ಒಂದು ಟೇಬಲ್ ಚಮಚ, ಮೊಸರು ಮೂರು ಟೇಬಲ್ ಚಮಚ, ಅಕ್ಕಿ ಹಿಟ್ಟು ಒಂದು ಟೇಬಲ್ ಚಮಚ, ಸಕ್ಕರೆ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಸಕ್ಕರೆ ಹಾಗೂ ಎರಡು ಟೇಬಲ್ ಚಮಚ ಮೊಸರು ಹಾಕಿಕೊಂಡು ಚೆನ್ನಾಗಿ ಕಲಸಿ ಸ್ಕ್ರಬ್ ರೆಡಿ ಮಾಡಿಕೊಳ್ಳಿ. ರೆಡಿಯಾದ ಸ್ಕ್ರಬ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಆನಂತರ ಇನ್ನೊಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಕಾಫಿ ಪುಡಿ, ಒಂದು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ. ಫೇಸ್ ಪ್ಯಾಕ್ ಹಾಗೂ ಸ್ಕ್ರಬ್ ರೆಡಿ ಆದ್ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಮೊಸರು ಹಾಗೂ ಸಕ್ಕರೆಯ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಮುಖವನ್ನ ಸ್ಕ್ರಬ್ ಮಾಡ್ಕೊಳ್ಳಿ. ಮೊಸರಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್, ವಿಟಮಿನ್ ಡಿ ಹಾಗೂ ಪ್ರೋಬಯೋಟಿಕ್ಸ್ನ ಅಂಶಗಳಿದ್ದು, ಇದು ನಿಮ್ಮ ಮುಖ ಚರ್ಮವನ್ನ ಆಳದಿಂದ ಆರೈಕೆ ಮಾಡಿ ಮುಖದ ಮೇಲೆ ಸುಕ್ಕುಗಳನ್ನ ಇಲ್ಲವಾಗಿಸುತ್ತದೆ. ಮುಖವನ್ನ ಮಾಯಿಶ್ಚರೈಸ್ ಮಾಡಿ ಮೊಡವೆ ಕಲೆಗಳನ್ನು ಹಾಗೂ ಡಾರ್ಕ್ ಸರ್ಕಲ್ ಅನ್ನ ಇಲ್ಲವಾಗಿಸುತ್ತದೆ. ಮೊಸರು ಸನ್ಬರ್ನ್ ಹಾಗೂ skin ಇರಿಟೇಷನ್ ಸಮಸ್ಯೆಗಳಿಗೂ ಒಂದು ಒಳ್ಳೆಯ ಪರಿಹಾರ. ಇದರಲ್ಲಿರುವ ವಿಟಮಿನ್ ಡಿ, ಪ್ರೋಟೀನ್ ಹಾಗೂ ಲ್ಯಾಕ್ಟಿಕ್ ಆಸಿಡ್ ಮತ್ತು ಬಿ ಕಾಂಪ್ಲೆಕ್ಸ್ನ ಅಂಶಗಳು ನಿಮ್ಮ ತ್ವಚೆಯನ್ನ ಎಲ್ಲಾ ರೀತಿಯಿಂದಲೂ ಕಾಳಜಿ ಮಾಡುತ್ತದೆ. ಇನ್ನು ಸಕ್ಕರೆ ಒಂದು ನ್ಯಾಚುರಲ್ skin ಎಕ್ಸ್ಫೋಲಿಯೇಟರ್. ಇದರಲ್ಲಿರುವ ಗ್ಲೈಕೋಲಿಕ್ ಆಸಿಡ್ ನಿಮ್ಮ ಮುಖವನ್ನ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟಂಟ್ ಯಂಗ್ ಲುಕ್ ಕೊಡುತ್ತದೆ. ನೀವು ಮುಖವನ್ನ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತದೆ. ಮಾತ್ರವಲ್ಲ, ನಿಮ್ಮ ಒತ್ತಡ ನಿವಾರಣೆಯಾಗುತ್ತದೆ. ಮುಖಕ್ಕೆ ಆಗಿಂದಾಗ್ಗೆ ಸ್ಟೀಮ್ ಕೊಡುವುದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಫೇಸ್ ಪ್ಯಾಕ್ ಹಾಕಿಕೊಳ್ಳುವುದಿದ್ದರೂ ನೀವು ಸ್ಟೀಮ್ ತೆಗೆದುಕೊಳ್ಳಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗದು. ಬದಲಾಗಿ ಮುಖ ಇನ್ನಷ್ಟು ಆಕ್ಟಿವ್ ಹಾಗೂ ಫ್ರೆಶ್ ಆಗುತ್ತದೆ.
ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಇನ್ನಷ್ಟು ಸುಲಭ ಸಾಧ್ಯವಾಗುತ್ತದೆ. ಅದಾದ್ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಕಾಫಿ ಪುಡಿ ಹಾಗೂ ಮೊಸರಿನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಇನ್ನು ಫೇಸ್ ಪ್ಯಾಕ್ ಮಿಶ್ರಣದಲ್ಲಿ ಬಳಸಲಾದ ಕಾಫಿ ಒಂದು ಪವರ್ಫುಲ್ skin ಎಕ್ಸ್ಫೋಲಿಯೇಟರ್. ಇದರಲ್ಲಿರುವ ಕೆಫಿನ್ನ ಅಂಶ ನಿಮ್ಮ ಮುಖವನ್ನ ತಕ್ಷಣಕ್ಕೆ ಬೆಳ್ಳಗಾಗಿಸುತ್ತದೆ. ತ್ವಚೆಯ ರಂಧ್ರಗಳನ್ನು ಬಿಗಿಗೊಳಿಸಿ ನೆರಿಗೆ ಸುಕ್ಕುಗಳನ್ನ ಕಡಿಮೆಯಾಗಿಸಿ ಕಾಫಿ ನಿಮ್ಮ ಮುಖವನ್ನ ಪ್ರಿಟಿಯಾಗಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಈ ಫೇಸ್ ಪ್ಯಾಕ್ ಅನ್ನ ಮನೆಯಲ್ಲೇ ಮಾಡಿಕೊಳ್ಳಬಹುದಾಗಿದ್ದು, ಇದು ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಕಾಫಿ ಹೊಂದಿಕೆಯಾಗುತ್ತದೆ. ಇನ್ನು ಮೊಸರು ಕೂಡ ನಿಮ್ಮ ಮುಖದ ಇನ್ಸ್ಟೆಂಟ್ ಬ್ರೈಟ್ನೆಸ್ಗೆ ಕಾರಣವಾಗುವ ಇಂಗ್ರೀಡಿಯೆಂಟ್. ಫೇಸ್ ಪ್ಯಾಕ್ ಒಣಗುವವರೆಗೆ ನೀವು ಕಣ್ಣುಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿರಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತದೆ ಮಾತ್ರವಲ್ಲ, ಕಣ್ಣುರಿಯನ್ನು ಕಡಿಮೆಯಾಗಿಸುತ್ತದೆ. ಕಣ್ಣುಗಳ ಡಲ್ನೆಸ್ ಕಡಿಮೆ ಮಾಡಲು ನೀವು ಆಗಾಗ್ಗೆ ರೋಸ್ ವಾಟರ್ನಿಂದ ಕಣ್ಣುಗಳ ಆರೈಕೆ ಮಾಡಿಕೊಳ್ಳಿ. ಫೇಸ್ ಪ್ಯಾಕ್ ಒಣಗಲು ಇಪ್ಪತ್ತು ನಿಮಿಷ ಬೇಕಾಗಬಹುದು. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಕ್ಕು ನೆರಿಗೆಗಳಿಲ್ಲದ ಬೆಳ್ಳಗಿನ ಬ್ಯೂಟಿಫುಲ್ ಲುಕ್ ನಿಮ್ಮದಾಗುತ್ತದೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಸಕ್ಕರೆ ಹಾಗೂ ಎರಡು ಟೇಬಲ್ ಚಮಚ ಮೊಸರು ಹಾಕಿಕೊಂಡು ಚೆನ್ನಾಗಿ ಕಲಸಿ ಸ್ಕ್ರಬ್ ರೆಡಿ ಮಾಡಿಕೊಳ್ಳಿ. ರೆಡಿಯಾದ ಸ್ಕ್ರಬ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಆನಂತರ ಇನ್ನೊಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ಕಾಫಿ ಪುಡಿ, ಒಂದು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ. ಫೇಸ್ ಪ್ಯಾಕ್ ಹಾಗೂ ಸ್ಕ್ರಬ್ ರೆಡಿ ಆದ್ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಮೊಸರು ಹಾಗೂ ಸಕ್ಕರೆಯ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಮುಖವನ್ನ ಸ್ಕ್ರಬ್ ಮಾಡ್ಕೊಳ್ಳಿ. ನೀವು ಮುಖವನ್ನ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಂಡ ನಂತರ ಮುಖಕ್ಕೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ಹೊಸ ಜೀವಂತಿಕೆ ಏರ್ಪಡುತ್ತದೆ ಮಾತ್ರವಲ್ಲ, ನಿಮ್ಮ ಒತ್ತಡ ನಿವಾರಣೆಯಾಗುತ್ತದೆ. ಮುಖಕ್ಕೆ ಆಗಿಂದಾಗೆ ಸ್ಟೀಮ್ ಕೊಡುವುದು ನಿಮ್ಮ ಮುಖದ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. ಫೇಸ್ ಪ್ಯಾಕ್ ಹಾಕಿಕೊಳ್ಳದಿದ್ರೂ ನೀವು ಸ್ಟೀಮ್ ತೆಗೆದುಕೊಳ್ಳಬಹುದು. ಇದರಿಂದ ನಿಮ್ಮ ಮುಖಕ್ಕೆ ಯಾವುದೇ ಹಾನಿಯಾಗದು, ಬದಲಾಗಿ ಮುಖ ಇನ್ನಷ್ಟು ಆಕ್ಟಿವ್ ಹಾಗೂ ಫ್ರೆಶ್ ಆಗುತ್ತದೆ. ಸ್ಟೀಮ್ನ ನಂತರ ನೀವು ಮುಖಕ್ಕೆ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಸುಲಭ ಸಾಧ್ಯವಾಗುತ್ತದೆ. ಅದಾದ್ಮೇಲೆ ನೀವು ಮುಖವನ್ನ ಸ್ವಚ್ಛವಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಕಾಫಿ ಪುಡಿ ಹಾಗೂ ಮೊಸರಿನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನ ಸಹಾಯದಿಂದ ಮುಖಕ್ಕೆ ಹಚ್ಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಫೇಸ್ ಪ್ಯಾಕ್ ಒಣಗುವವರೆಗೆ ನೀವು ಕಣ್ಣುಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ರಿಲ್ಯಾಕ್ಸ್ ಆಗಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳನ್ನ ರಿಲ್ಯಾಕ್ಸ್ ಆಗಿಸುತ್ತದೆ ಮಾತ್ರವಲ್ಲ, ಕಣ್ಣುರಿಯನ್ನು ಕಡಿಮೆಯಾಗಿಸುತ್ತದೆ. ಕಣ್ಣುಗಳ ಡಲ್ನೆಸ್ ಕಡಿಮೆ ಮಾಡಲು ನೀವು ಆಗಾಗ್ಗೆ ರೋಸ್ ವಾಟರ್ನಿಂದ ಕಣ್ಣುಗಳ ಆರೈಕೆ ಮಾಡಿಕೊಳ್ಳಿ. ಫೇಸ್ ಪ್ಯಾಕ್ ಒಣಗಲು ಇಪ್ಪತ್ತು ನಿಮಿಷ ಬೇಕಾಗಬಹುದು.
facepack ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಕ್ಕು ನೆರಿಗೆಗಳಿಲ್ಲದ ಬೆಳ್ಳಗಿನ ಬ್ಯೂಟಿಫುಲ್ ಲುಕ್ ನಿಮ್ಮದಾಗುತ್ತದೆ. ಬಿಳುಪಾದ ಮುಖಕ್ಕೆ ಒಂದು ಟೇಬಲ್ ಚಮಚ ಹಾಲಿನ ಪುಡಿಗೆ ಅರ್ಧ ಟೇಬಲ್ ಚಮಚ ರೋಸ್ ವಾಟರ್, ಅರ್ಧ ಟೇಬಲ್ ಚಮಚ ಜೇನುತುಪ್ಪ ಹಾಗೂ ಚಿಟಿಕೆ ಅರಿಶಿಣ ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಂಡು ಮುಖಕ್ಕೆ ಹಚ್ಕೊಳ್ಳಿ. ಅರ್ಧ ಗಂಟೆ ಬಿಟ್ಟು ಮುಖವನ್ನ ಬಿಸಿ ನೀರಿನಿಂದ ತೊಳೆದುಕೊಳ್ಳಿ. ಈ ಫೇಸ್ ಪ್ಯಾಕ್ನಿಂದ ಕ್ರಮೇಣ ನಿಮ್ಮ ಮುಖ ಬೆಳ್ಳಗಾಗುತ್ತದೆ.
ಕಾಫಿ ಹಾಗೂ ಮೊಸರನ್ನ ಉಪಯೋಗಿಸಿ ಫೇಸ್ ಪ್ಯಾಕ್ ರೆಡಿ ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ವಿಭಿನ್ನ ಮನೆ ಅಡುಗೆ ಹಾಗೂ ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.